ಮಂಡ್ಯ ನಗರದಲ್ಲಿ ರೌಡಿಸಮ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಒಂದು ನಮಗೂ ಸಹಿತ ಮಾಹಿತಿ ಕಳೆದ ಕೆಲವು ದಿನಗಳಿಂದ ಗೊತ್ತಾಯಿತು. ಹೀಗಾಗಿ ಮೂರು ದಿನಗಳ ಹಿಂದೆಯೇ ನಾವು ಬೆಳ್ಳಂಬೆಳಗ್ಗೆ ಸುಮಾರು ಅರವತ್ತೆಂಟು ಜನ ರೌಡಿಗಳಿಗೆ ಬೆಳ ಬೆಳಗ್ಗೆ ನಾವು ಅವ್ರ ಮನೆಗೆ ಹೋಗಿ ಅವರನ್ನು ಚೆಕ್ ಮಾಡುವುದೊಂದು ಇರ್ಬೋದು, ಮತ್ತು ಅವರನ್ನು ಒಂದು ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸುವ ಸಂಬಂಧ ಒಂದು ರೇಡನ್ನು ಸಹಿತ ನಾವು ಮಾಡಿದ್ವಿ ಮೂರು ದಿನಗಳ ಹಿಂದೆ. ಇದಾದ ನಂತರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಒಬ್ಬ ಅಪರಿಚಿತ ಹುಡುಗನಿಗೆ ಯಾರೋ ಹೊಡಿತಾ ಇರುವ ಒಂದು ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಅದನ್ನು ವೈರಲ್ ಆದ ತಕ್ಷಣ ನಮ್ಮ ತಂಡ ಕಾರ್ಯಾಚರಣೆಗೆ ಇಳಿದು ಈಗಾಗಲೇ ಆ ಏನು ಎರಡು ಗುಂಪುಗಳು ಏನಿದ್ದಾವೆ ಆ ಎರಡು ಗುಂಪುಗಳ ಬಗ್ಗೆ ಸತತವಾಗಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಜನರನ್ನು ನಮ್ಮ ವಶಕ್ಕೆ ಪಡೆದುಕೊಂಡು ಎನ್ಕ್ವೈರಿಯನ್ನು ಮಾಡ್ತಾ ಇದ್ದೀವಿ. ಯಾರೆಲ್ಲ ಇಂಥ ಒಂದು ಸಣ್ಣ ಪುಟ್ಟ ರೌಡಿಸಮ್ನಲ್ಲಿ ಪುಡಿ ರೌಡಿಗಳಾಗಿ ಏನು ಬೆಳೀತಾ ಇದ್ದಾರೆ ಅಂಥವ್ರ ಬಗ್ಗೆ ಸಹಿತ ನಾವು ಗಮನ ಹರಿಸ್ತಾ ಇದ್ದೀವಿ. ಅವರೆಲ್ಲರನ್ನೂ ಸಹಿತ ನಾವು ಅವ್ರ ಮೇಲೆ ಕಠಿಣ ಒಂದು ಶಿಸ್ತಿನ ಕ್ರಮವನ್ನು ಜರುಗಿಸ್ತೀವಿ.
ಎಷ್ಟು ಜನ ಎಷ್ಟು ಜನ ಅರೆಸ್ಟ್ ಆಗಿದೆ ಸರ್ ಆ ಪ್ರಕರಣದಲ್ಲಿ?
ಇಲ್ಲ, ಈಗ ಅರೆಸ್ಟ್ ಈಗ ಸದ್ಯ ನಾವು ಕೆಲವೊಬ್ಬರನ್ನ ವಶಕ್ಕೆ ಪಡೆದುಕೊಂಡಿದ್ದೀವಿ. ಆ ಒಂದು ಪ್ರಕರಣ ಇನ್ನೂ ಯಾರು ಹೊಡೆಸ್ಕೊಂಡಿದ್ರು ಅದು ಒಂದು ವಿಡಿಯೋ ಏನು ವೈರಲ್ ಆಗಿತ್ತು, ಆ ಆ ಸ್ಮಶಾನದಲ್ಲಿ ಆಗಿತ್ತಂತೇಳಿ ಒಂದು ಮಾಹಿತಿ ಇದೆ.
ಎಲ್ಲಿ ಸರ್ ಘಟನೆ ಆಗಿದೆ ಸರ್?
ಅವರು ಇನ್ನೂ ಸಹಿತ ಪ್ರಕರಣವನ್ನು ದಾಖಲು ಮಾಡಿಲ್ಲ. ಅವರನ್ನು ಸಹಿತ ನಾವು ಪತ್ತೆ ಮಾಡುವ ಕೆಲಸ ಮಾಡಿದ್ದೀವಿ. ಅವರಿಂದ ಪ್ರಕರಣವನ್ನು ದಾಖಲಿಸಿಕೊಂಡು ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರನ್ನೆಲ್ಲರನ್ನೂ ಅರೆಸ್ಟ್ ಮಾಡ್ತೀವಿ. ಮತ್ತು ಇದೇ ರೀತಿ ಯಾವ ಸಣ್ಣ ಪುಟ್ಟ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಮೇಂಟೈನ್ ಮಾಡಿಕೊಂಡು ಯಾರ್ಯಾರು ರೌಡಿಸಮ್ಗೆ ಇಳಿತಾ ಇದ್ದಾರೆ ಅಂಥವ್ರ ಮೇಲೆ ಸಹಿತ ನಾವು ಕಠಿಣ ಕ್ರಮ ಜರುಗಿಸ್ತಾ ಇದ್ದೀವಿ. ಈಗಾಗಲೇ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಅಂತ ರೌಡಿಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಜಿಲ್ಲೆಯಲ್ಲಿ ಯಾರು ಹೆಚ್ಚಿಗೆ ಆ್ಯಕ್ಟಿವ್ ಆಗಿದ್ದಾರೆ, ಯಾರು ಇಂಥ ಒಂದು ರೌಡಿ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಅಂಥವ್ರ ಬಗ್ಗೆ ನಾವು ಸೂಕ್ತ ಕ್ರಮ ಜರುಗಿಸುವ ನಿಟ್ಟಿನಲ್ಲಿ ಎಲ್ಲ ರೀತಿಯಿಂದ ಕ್ರಮಗಳನ್ನು ಜರುಗಿಸ್ತಾ ಇದ್ದೀವಿ.
ಸರ್, ಹಲ್ಲೆಗೊಳಗಾದಂಥವ್ರು ಯಾರು ಸರ್? ಆತ ವಿದ್ಯಾರ್ಥಿ ಅಂತ ಹೇಳ್ತಾರೆ, ಬಟ್ ಯಾಕೋಸ್ಕರ ಸರ್ ಈ ಲೆವೆಲ್ ಹಲ್ಲೆ
ಇಲ್ಲ, ಇನ್ನೂ ಇನ್ನೂ ಅವರು ಅವರು ಇನ್ನೂ ಬಂದು ಪ್ರಕರಣ ದಾಖಲಿಸಿಲ್ಲ. ಈ ಸದ್ಯ ಪ್ರಕಾರ ಅವರು ಪಕ್ಕದ ಜಿಲ್ಲೆಯವರು ಅಂತೇಳಿ ಮಾತ್ರ ಗೊತ್ತಾಗಿದೆ. ಇನ್ನೂ ಅವ್ರನ್ನ ಕರೆ ತಂದು ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ತೆಗೆದುಕೊಳ್ಬೇಕು.
ಮೇಲ್ನೋಟಕ್ಕೆ ಏನಕ್ಕೋಸ್ಕರ ಆಗಿರೋದು ಸರ್ ಅದು?
ಇಲ್ಲ, ಅದು ಇನ್ನೂ ಮಾಹಿತಿ ಗೊತ್ತಾಗಬೇಕು. ಈಗ ನಾವು ಕೆಲವೊಬ್ಬರನ್ನ ವಿಚಾರಣೆಗೆ ತೆಗೆದುಕೊಂಡಿದ್ದೀವಿ. ಯಾವ ಒಂದು ವಿಷಯಕ್ಕಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಕಲೆ ಹಾಕ್ತಾ ಇದ್ದೀವಿ. ಒಟ್ಟಾರೆಯಾಗಿ ರೌಡಿಸಮನ್ನು ಮಟ್ಟ ಹಾಕಲಿಕ್ಕೆ ಏನೇನು ಕ್ರಮಗಳನ್ನು ಜರುಗಿಸಬೇಕು ಅದೆಲ್ಲ ಕ್ರಮಗಳನ್ನು ಜರುಗಿಸ್ತೀವಿ. ಯಾರು ಇಂಥವ್ರು ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಕೊಂಡು ಮಚ್ಚುಗಳನ್ನು ಹಿಡ್ಕೊಂಡು ಓಡಾಡ್ತಾರೆ ಅಂಥವ್ರಿಗೆ ಸೂಕ್ತ ಒಂದು ಕ್ರಮಗಳನ್ನು ನಾವು ಜರುಗಿಸ್ತೀವಿ.